ಎಲ್ಲರೂ ಒಂದೇ ಇದು. ನಿಮ್ಮ ಅಜ್ಜಿ ನೆಕ್ಸ್ಟ್ ವೀಡಿಯೋಲ್ಲಿ ಬರಲೇಬೇಕು ಅಂತ. ಹಾಂ, ಮುನಿ ಸೇವೆ, ಮುನಿ ಸೇವೆ ಮಾಡುವ ಸ್ಥಳ. ಹಾಂ ಅಜ್ಜಿ,
ಏನ?
ಏನೋ ಬ್ಯಾಲೆನ್ಸ್ ಮಾಡ್ತಾ ಇದೆಯಾ ಏನು?
ಯಾವ್ದಾ?
ತಲೆ ಮೇಲೆ ಬೀಳಿಸ್ದಂಗೆ ಹಿಡ್ದಿದ್ಯಲ್ಲ, great. Welcome back to Unique Kitty channel. ನಾಟಿ ಕೋಳಿ ಸಾರು ಅಂತ ನಮ್ಮ ಅಜ್ಜಿ ಸುಳ್ಳು ಹೇಳ್ಬಿಟ್ಟು ಫಾರಂ ಕೋಳಿ ಸಾರು ಮಾಡ್ತಾವ್ರೆ.
ಉಡಿಸ್ಬಿಡ್ತಕ್ಕಲ್ಲ ಈ ಕಡೆ ಆ ಕಡೆಗೆ ತಿರ್ಗ್ಲ, ಆ ಕಡೆಗೆ ತಿರ್ಗ್ಲ.
ಬೈಲ್ ಹತ್ರ ಬನ್ನಿ, ಹತ್ರ ಬನ್ನಿ ಕ್ಯಾಮ್ರಾಮ್ಯಾನ್. ನೋಡಿ ಹಿಂಗಿರ್ಬೇಕಂದ್ರೆ ನೋಡಿ ನ್ಯಾಚುರಲ್ ಆಗಿ ಹಿಂಗೆ ಬರಬೇಕು. ಓಕೆ, ಏನಜ್ಜಿ ಏನು ಮಾಡ್ತಾರ ಅದು ಇವತ್ತು ಪೂಜೆ?
ನಾವು ಮನುಷ್ಯವೇ ಪೂಜೆ ಮಾಡ್ತೀವಿ.
ಮುನಿ ಸೇವೆ. ಓಕೆ,
ಅನ್ನ ಸಾರು ಮಾಂಸ ಎಲ್ಲ ಮಾಡಿ ಕೋಳಿ ತಂದು ಪೂಜೆ ಮಾಡಿ ತನಿಯರ್ದು ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಏನಕ್ಕೆ ಮಾಡೋದು ನೀವು?
ಮುನಿಯಪ್ಪ ಏನಾದ್ರು ಒಂದು ಕೆಡುಕು ಮಾಡ್ತಾನೆ.
ಹ್ಞೂ ಯಾರು?
ಅದಕ್ಕೆ ಮುನಿಯ ದೇವರು
ಮುನಿ ದೇವರು. ಸೊ ಬೇಸಿಕ್ಲಿ ಏನಂದ್ರೆ ಭೂಮಿ ತಂಪಿರ್ಲಿ, ಆಕೆಲ್ಲ ಚೆನ್ನಾಗಿರೋದು ಕೊಡ್ಲಿ ಅಂತ.
ತಂಪಲ್ಲ. ಹಾಂ, ನಮ್ಮನ್ನೇ ಏನಾರು ದನ ಕರಿಗೆ ಏನಾರು ಎಫೆಕ್ಟ್ ಮಾಡ್ಬಿಡ್ತದೆ.
ಎಫೆಕ್ಟು ಇಂಗ್ಲೀಷಲ್ಲಿ ಕಲ್ತಜಿ, ಎಫೆಕ್ಟು ಪರ್ಫೆಕ್ಟು ಅಂತ.
ಹ್ಞೂ
Kannada ನೇ ಕಮ್ಮಿ ಆಗೋಯ್ತಲ್ಲ ನಿಂದು. ಒಂದ್ 10 ದಿನ ಬೆಂಗಳೂರು ಬಂದಿದ್ಕೆ.
ಹ್ಞೂ
ನೋಡಿ ಫ್ರೆಂಡ್ಸ್, ಹಿಂಗೆ ಬೆಂಗಳೂರು ನೀರು ಒಂದ್ 10 ದಿನ ಬಂದ್ರೆ ಸಾಕು, ಫುಲ್ ಇಂಗ್ಲೀಷು. ಇಲ್ಲೇ ಫ್ರೆಶ್ ಆಗಿ ಕಟ್ ಮಾಡಿರಿ, ಇಲ್ಲೇ ಫ್ರೆಶ್ ಆಗಿ ತರಿಯೋದು. ಅಜ್ಜಿ ಕಾಲದ ನಾಟಿ
ಸಾಕವ.
ಎಷ್ಟು ಪುಟ್ಟ
ಅಮ್ಮ ಮಗಳು ಇಬ್ರು ಸೇರಿ ಮಾಡ್ತಾ ಇದ್ದಾರೆ. ನೋಡಿ ಸೌದೆ ಒಲೆಲಿ
ತಡಿ ಕಾಯಿ
ನೋಡಿ ಹೆಂಗಿದೆ Nature.
ಕಾಯ್ಬೇಕಾಯ್ತು ಕಣತಿ ಎಣ್ಣೆ.
ಅಜ್ಜಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ ಅಜ್ಜಿ ಇದನ್ನ?
ಹಾಂ, 50 ವರ್ಷದಿಂದ ಮಾಡ್ತೀವಿ, 50 ವರ್ಷ.
ಎಷ್ಟು? 50 ವರ್ಷದಿಂದ ಮಾಡ್ತಾ ಇದೀಯಾ?
ಹಾಂ,
ಯಾಕೆ ಮಾಡ್ತೀರಾ?
ಇಲ್ಲಿ ಮುನಿಯಪ್ಪ
ಹಾಂ,
ಸಂಚಾರ ಮಾಡ್ತಾನೆ.
ಚಂಚಲ ಅಂದರೆ?
ಇಲ್ಲಿ ಮುನಿ ಸಂಚಾರ ಮಾಡ್ತಾನೆ.
ಹಾಂ, ಓಕೆ. ಈ ಮಸಾಲೆ ಒಳಗಡೆ ಏನೇನಿದೆ ಅಜ್ಜಿ?
ಈಗ ಹಾಂ, ಬೆಳ್ಳುಳ್ಳಿ,
ಏನೇನಿದೆ ಮಸಾಲೆ ಒಳಗಡೆ? ಓಕೆ,
ಏ ತಗ ಬಿಡು,
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಶುಂಠಿ, ಇದು ತಮಣೆ ಬೇಡ.
ಹಾಂ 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 ಹಾಂ, ಶುಂಠಿ. ಹಾಂ,
ಹಾಂ
ನಮ್ಮ ಬೆಂಗಳೂರು ಕಡೆ ನಾವು ಚಿಕನ್ ಅಂತೀವಿ, ಇಲ್ಲಿ ಬಾಡ್ ಅಂತಾರೆ.
ಹಾಂ
ಏನಜ್ಜಿ? ಕೋಳಿಗೂ ಬಾಡು, ಕುರಿಗೂ ಬಾಡು, ಹಂದಿಗೂ ಬಾಡು. ಹ್ಞೂ, ಅಮ್ಮ ಮಗಳು ಸೇರ್ಕೊಂಡು ಚೆನ್ನಾಗಿ ಮಾಡ್ತಿರೋ ಕೆಡಿಸ್ತಿರೋ ನೋಡೋಣ. ಏನು ಹಾಕೊಂಡಜ್ಜಿ? ಚಿಕನ್ ಹಾಕೊಂಡ?
ಹಾಂ,
ಚಿಕನ್ ಹಾಕೊಂಡು ಚೆನ್ನಾಗಿ ತಿರುಗಿಸ್ಬೇಕು.
ಉಪ್ಪು ಹಾಕೊಂಡು ಪುಡಿ ಹಾಕ್ತಾವ ನೀನು.
ನೆಕ್ಸ್ಟ್.
ಖಾರದ ಪುಡಿ ಹಾಕ್ತಾಯಿವ್ನಿ.
ಹೌದಾ?
ಹ್ಞೂ, ಬಿಸಿನೀರು ಬಿಡ್ತೀನಿ.
ಏನೇನೈತೆ ಅದ್ರೊಳಗಡೆ? ಹಾಂ,
ಸರಿ.
ಬಿಸಿನೀರು ಏಕ್ ಬಿಡೋದು ಅಂದ್ರೆ ಬೇಗ ಉಪ್ಪರ್ಲಿ ಅಂತ ಅನ್ನು.
ಹಾಂ, ಬೇಗ ಆಯ್ತದೆ, ಬೇಗ ಆಯ್ತು.
ಅಮ್ಮನಿಗೆ ಮಗಳು ಅಸಿಸ್ಟೆಂಟು.
ಬೇಕು ಅಂತ ಬಿಡ್ತೀನಿ.
ಏನಜ್ಜಿ ವಾಸನೆ?
ಮೊದಲೇ ಸ್ವಲ್ಪ ಮೊದಲೇ ನೀರು ಕಾಯಿಸ್ಕೊಂಡಿದ್ರೆ ಬೇಗ
ಅಜಯ್,
ಯಾವ ವಾಸನೆ?
ಈಸಿಯಾಗಿ.
ಇದು ಸಾಂಬಾರ್ ವಾಸನೆ.
ವಾಸನೆ ಗಮ್ಮಂತದೆ ವಾಸನೆ. ಒಂದುದೇ ಒಂದು.
ಏನಜ್ಜಿ ಹಾಕಿದ್ದು?
ಒಂದು
ಒಂದಾ? ಕಾಯಿ ನೀರು.
ಕಾಯಿ ನೀರು.
ಓಕೆ, ಕಾಯಿ ನೀರು ಹಾಕಿ ಖಾರದ ಪುಡಿ ಹಾಕಿ ಇದು ಫೈನಲ್ ಪಾಯಿಂಟ್.
ನೀರು ಬಸ್ಕೊಂಬತ್ತೀನಿ.
ಇವಾಗ ಚೆನ್ನಾಗೆ ಕುದಿಬೇಕು.
ಹ್ಞೂ, ಕುದಿಬೇಕು, ಬೇಯಬೇಕು, ಚೆನ್ನಾಗಿ ಬೇಯಬೇಕು.
ಕೋಳಿ ಸಾರು ರೆಡಿ. ಬೇಯಬೇಕು, ಅವಾಗ ರೆಡಿ.
ಹ್ಞೂ, ಆಮೇಲೆ
ಇಲ್ಲಿ ಮುದ್ದೆ ರೆಡಿ ಆಗ್ತಾ ಇದೆ. ಇಲ್ಲಿ ಕೋಳಿ
ಆಮೇಲೆ ಉಣ್ಬೇಕು. ಉಯ್ ಉಯ್ ತುಂಬ.
ಮಾಡಿದ್ಮೇಲೆ ತಿನ್ಲೇಬೇಕಲ್ಲ ಅಜಯ್. ಅಜಯ್, ವಾಸನೆ ಕಾಡು ಪ್ರಾಣಿ ಎಲ್ಲ ಬಂದ್ಬಿಟ್ರೆ ಏನು ಮಾಡೋದು?
ಯಾಕೆ ಬಂದದು?
ಓಹೋ ಹೋ ಹೋ. ಇಲ್ಲಿ ಮುದ್ದೆ ರೆಡಿ ಆಗ್ತಾ ಇದೆ, ಇಲ್ಲಿ ಸಾಂಬಾರು. ಅವಾಗೆಲ್ಲ ತಿಂತಾ ಇರ ಅಜ್ಜಿ, ಅನ್ನ ತಿಂತಾ ಇರ, ಬರೀ ಮುದ್ದೆನೇನಾ?
ಅನ್ನ ಇರ್ತತಿತ್ತು, ಮುದ್ದೆನೇ ತಿಂತಿದ್ದೋ ನಾವು.
ಮತ್ತೆ ಹಾಂ,
ಎರಡೆರಡು ಮುದ್ದೆ
ಅನ್ನ ಇಲ್ಲ.
ಅನ್ನ ಒಂದೊಂದು ತುತ್ತು.
ಇಲ್ಲಿ ನಾವು ಮನೆಯಿಂದ ತಟ್ಟೆ ತರಲ್ಲ, ಇಲ್ಲೇ ತಟ್ಟೆ ಮಾಡ್ಕೊಂತೀವಿ ಎಲೆಯಿಂದ. ಹಳೆ ಕಾಲದಲ್ಲಿ ಹಿಂಗೆ ಮಾಡ್ತಾ ಇದ್ದು. ಯಾವ ಎಲೆ ಇದು? ಹಾಂ,
ಆಲದ ಮರದೆಲೆ.
ಆಲದ ಮರದ ಎಲೆ. ಓಕೆ, ನೋಡಿ ಎಲೆ ಮಾಡುವ ವಿಧಾನ. ಏನಕ್ಕೆ ಎಲೆಯಲ್ಲಿ ತಿಂತಾ ಇದ್ರು ಹಳೆ ಕಾಲದಲ್ಲಿ?
ಅವಾಗೆಲ್ಲ ತಟ್ಟೆಯಿಂದ ಮನೆಯಿಂದ ತಟ್ಟೆ ತರಕಾಯ್ತಿರ್ಲಿಲ್ಲ ಅಂತ ಒಂದು.
ಅಲ್ಲ, ಏನು ರೀಸನ್ ಹೇಳ?
ಹಾಂ,
ಎಲೆಯಲ್ಲಿ ಒಳ್ಳೆ ಪೌಷ್ಟಿಕ ಆಹಾರ ಇರುತ್ತೆ. ಎಲೆ ಮೇಲೆ ತಿಂದರೆ ಅಜ್ಜಿ ರೋಗ ರಿಜಾವು ಏನೂ ಬರಲ್ಲ.
ಅದು ಬಾಳೆದೆಲೆ.
ಅರ್ಥ ಆಯ್ತಾ? ಎಲೆ ಇಲ್ಲಿ ರೆಡಿ ಆಗಿದೆ. ಎಲೆ ಜೊತೆ ಅನ್ನ ಹಾಕ್ತಾರೆ. ನೆಕ್ಸ್ಟ್ ಸಾಂಬಾರೆಲ್ಲ ಹಾಕೊಂತೀರಾ ನೀವು ಯೋಚನೆ ಮಾಡ್ಬೋದು.
ಮುದ್ದೆ ಇಕ್ತಾರೇನೋ.
ಮುದ್ದೆ ಇಕ್ಕಿದ್ಮೇಲೆ ಎಲ್ಲಾದರೂ ಜಾರ್ಕೊಂಡು ಹೋದರೆ, ಸಂದಿಲ್ ಹೋದ್ರೆ ಅಂತ. ಅದಕ್ಕೂ ರೆಡಿ ಇದೆ ನೋಡಿ. ಕಪ್ಪು ನ್ಯಾಚುರಲ್ ಜೊಣ್ಣೆ ನೋಡಿ. ಇದರೊಳಗಡೆ ಸಾಂಬಾರು ಹಾಕೊಳ್ಳಿ, ಸೈಡ್ಗೆ ಮುದ್ದೆ ಹಾಕೊಳ್ಳಿ, ಅನ್ನ ಹಾಕೊಳ್ಳಿ, ತಿಂತಾಯಿರಿ.
ಆಯ್ತು.
ನೋಡಿ ಸಾಂಬಾರು ಹಾಕೊಂಡು ತಿನ್ನೋಕ್ಕೆ ಹೋಮ್ ಮೇಡ್ ಜೊಣ್ಣೆ. ಇದ್ರೊಳಗಡೆ ನೋಡಿ ಎಷ್ಟು ನೀಟಾಗಿದೆ, ಎಲ್ಲೂ ಲೀಕ್ ಆಗಲ್ಲ, ತುಂಬ ಚೆನ್ನಾಗಿದೆ. ಹೆಂಗಿದೆ ಪರಿಸರ ತೋರಿಸಿ ಕ್ಯಾಮ್ರಾಮ್ಯಾನ್ ನೋಡಿ ಹೆಂಗಿದೆ ನೋಡಿ.
ಇಸ್ತ್ರಿ.
ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ. ಏನಜೇ ಬಿಸಿಲು ಜಾಸ್ತಿ, ಬಿಸಿಲಿಗೆ ಒಂದು ಟೆಂಟ್ ಹಾಕಿದೀವಿ. ಟೆಂಟ್ ತೋರ್ಸಪ್ಪ, ದೇವ್ರನ್ನ ತೋರ್ಸ ಒಂಚೂರು ನೋಡಿ.
ಹಂಗೆ ಒಂದು ಅಪ್ಪನ
ಒಂದೇ ನಿಮಿಷಕ್ಕೆ ನ್ಯಾಚುರಲ್ ಆಗಿರೋ ತಟ್ಟೆ ರೆಡಿ ಆಗೈತೆ ನೋಡಿ. ಆರಾಮಾಗಿ ಊಟ ಹಾಕೊಂಡು ತಿನ್ನೋದು. ಎಮರ್ಜೆನ್ಸಿಗೆ ಏನಾದರೂ ಬೇಕಂದ್ರೆ ತಟ್ಟೆ ಇಲ್ಲ ಅಂದ್ರೆ ಎಲೆ ಕಿತ್ಕೊಳ್ಳಿ, ತಟ್ಟೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಏನಂತೀರಾ? ನಿಮ್ದು ಹುಣ್ಸೆಹಣ್ಣು ಮರ, ಅವ್ರದ್ದು ಮಾವಿನಕಾಯಿ ಮರ, ಅವ್ರದ್ದು ಹಳ್ಳಿ ಮರ, ಎಲ್ಲರೂ ಒಂದೊಂದು ಮರದ ಕೆಳಗಡೆ.
ಇವಾಗ ನೋಡಪ್ಪ.
ಹಾಂ, ಓಕೆ. ಫಸ್ಟ್ ಹಾಲು ಹಾಕ್ತಾ ಇದ್ದೀರಾ?
ಹಾಲು ಬೆಣ್ಣೆ.
ಶಾಂತಿ ಆಗಲಿ ಭೂಮಿ ತಾಯಿ ಅಂತ. ಓಕೆ, ನಿಮ್ದೊಂಥರ ಜಾಗ ಚೆನ್ನಾಗೈತೆ ಮಾವಿನ ತೋಪಲ್ಲಿ. ಹಾಂ,
ಅಯ್ಯೋ, ಅಲ್ಲಿ ಮಾಡ್ತಿರ್ಕಲ್ಲ ಮಗ, ಅಲ್ಲಿ ಅಲ್ಲಿ ಕೆಳಗೆ.
ಹ್ಞೂ ಹ್ಞೂ
ಆಮ
ಚೆನ್ನಾಗೈತೆ ಬಿಡಿ ನಿಮ್ಮ ನೆರಳು ಒಂಥರ.
ಹಾ.
ಒಳ್ಳೆ ನೆರಳು ಹುಡುಕಿದ್ದೀರಾ.
ನೆಳ್ಳಿಲ್ಲ ಅಂತ ಇಲ್ಲಿ ಬಂದವ್ರು, ಅಲ್ಲಿ ಮಾಡ್ತಿರು ಕೆಳಗೆ.
ಇಲ್ಲೇ ಕೂತ್ಕೋ ಕುಂತೇರ.
ಹ್ಞೂ. ಓ, ಗುಡಿ ಕಟ್ರಾ ಮುನಿಯಪ್ಪಂದು?
ಕೋಳಿ ಕುಯ್ಯುವಾಗ ತೆಗಿ ಈಗ ರಘು.
ಹ್ಞೂ ಹ್ಞೂ. ವರ್ಷಕ್ಕೆ ಒಂದು ಸತಿ ಮಾಡ್ತೀರಾ, ಎರಡು ಸತಿ ಮಾಡ್ತೀರಾ? ಇರುತ್ತಾ ಒಳಗಡೆ?
ಏ ಸುಮ್ಗೆ ಮಾಡೋದು
ನಾವೇನೋ ಭಗವಂತನ ಹೆಸರಲ್ಲಿ ಮಾಡ್ತೀವಿ.
ಹಾಂ, ನಾಲ್ಕೈದು ಹಾವು ಇರ್ಬೋದೇನಪ್ಪ ಒಳಗಡೆ.
ಮಾಡ್ತೀವಿ ಅಷ್ಟೇ. ಬುತ್ತಿಗಿತ್ತು. ಏಯ್ ಆವೇನಿಲ್ಲ ಜನ ಇಲ್ಲಿ,
ಇರಲ್ಲ,
ಹ್ಞೂ
ನಮ್ಮ ಇದಿದ್ರೇನೆ ಮಾಡ್ತೀವಿ ಭಗವಂತ.
ಸುಮ್ಗೆ ಮುನಿ ಸಂಚಾರ ಮಾಡ್ತಾವಲ್ಲ ಅಂದ್ಬಿಟ್ಟು ಹಿಂಗೆ ಮಾಡೋದು.
ಹ್ಞೂ.
ಶಾಂತಿ, ಭೂಮಿ ಶಾಂತಿ, ಭೂಮಿಗೆ ಶಾಂತಿ.
ಶಾಂತಿ ಭೂಮಿಗೆ. ನಾನು ಕುರಿ ಏನೋ ತಗೊಂಬಂದು ಕಟ್ ಮಾಡ್ತೀರಣ್ಣ ಎಲ್ಲರೂ ಅಂದ್ಕೊಂಡೆ.
ಇಲ್ಲ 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 ಇಲ್ಲ, ಕೋಳಿ, ನಾಟಿ ಕೋಳಿಯೋ ಪಂಜ ಬೈಯೋ ಕೋಳಿಯೋ ಯಾವ ಕೋಳಿಯೋ ಒಟ್ಟೆ ಕೋಳಿ,
ಕೋಳಿ. ಹ್ಞೂ. ಮೂಳೆ ಕೋಳಿ ಒಟ್ಟಿನಲ್ಲಿ ಜಾಸ್ತಿ.
ಯಾವ ಅಷ್ಟು ಯಾವ್ದಾರು ಒಂದು ಮಾಡ್ತಾರೆ ಕೋಳಿ.
ಹ್ಞೂ. ಬಾಯ್ಲರ್ ಬೆಂದೋಗ್ಬಿಡುತ್ತೆ ಬಿಡಿ ಬಿಸಿಲಿಗೆ.
ಚಾರು ಚೆನ್ನಾಗಿಲ್ಲ.
ಎರಡು ದಿವ್ಸದ
ಏನಕ್ಕೆ ಮುನಿ ಸೇವೆ ಮಾಡೋದು?
ಬಾಡ್ ತಿನ್ನಕ್ಕೆ.
ಬಾಳ್ ತಿನ್ನಕಲ್ಲ ಕಣ್ ನೀನು ನಿಮ್ಮ ಅಣ್ಣ ನಾವೆಲ್ಲ
ಒಳ್ಳೆ ಆನ್ಸರ್ ಇದು.
ಇದು ಭೂಮಿಗೆ
ಹಾಂ,
ಹೊಲ್ದಲ್ಲಿ ಭೂಮಿಗೆ ಶಾಂತಿ ಮಾಡ್ದಂಗೆ
ಭೂಮಿ ಶಾಂತಿ ಅಂತ ಅನ್ನ ಎಸಿಬೇಕು ವರ್ಷಕ್ಕೊಂದ್ಸಾರಿ ಕೂಳು ಅಂತ.
ಓಕೆ.
ಹಾಂ
ಭೂಮಿ ನಮಗೆಲ್ಲ ಕೊಡುತ್ತೆ ಅಂತ ನಾವು ಭೂಮಿ ಕೊಡೋದು.
ಹಾಂ
ಭೂಮಿ ಕೊಡೋದು ಇಲ್ಲಿ ತನಿ ಅಂತ. ಅವು ಅಲ್ಲಿ ಏನಾರು ಕಾಡು ಪ್ರಾಣಿ.
ಹ್ಞೂ. ಆದರೂ ಜಗತ್ತಲ್ಲಿ ನಾವೇನೇ ಪೂಜೆ ಮಾಡಿದ್ರು ಕೊನೆಗೆ ಮನುಷ್ಯನೇ ತಿನ್ನೋದು ಬನ್ನಿ.
ಹಾಂ ತಿನ್ನೋದು, ಆದರೆ ಭೂಮಿಗೆ ಒಂದು ಸ್ವಲ್ಪ ಶಾಂತಿ ಆದಂಗೆ ಅನ್ನ ಹಾಕ್ಬೇಕು.
ಹಾಂ, ತೃಪ್ತಿ ಮಾಡೋಕ್ಕೆ ಅದಕ್ಕೆ ಮುನಿ ಸೇವೆ. ಎಷ್ಟೊಂದು ಜನ ಗೊತ್ತೇ ಇಲ್ಲ ಬಿಡಿ ಬೆಂಗಳೂರಲ್ಲಿ. ನೋಡಿ ಫ್ರೆಂಡ್ಸ್, ನಾವೇನು ಮಾಡ್ತಾ ಇದ್ದೀರಾ ಅಂದರೆ ಇವಾಗ ಅನ್ನ ಕಲಿಸ್ಕೊಂಡು ಭೂಮಿಗೆಲ್ಲ ಎಸಿತಾ ಇದ್ದೀವಿ.
ಅಯ್ಯ.
ತುಳಿಲಿ ತುಳಿಲಿ. ರೀಸನ್ ಏನಂತ ಗೊತ್ತಿಲ್ಲ, ಬಟ್ ಪುರಾತನ ಕಾಲದಿಂದ ಮಾಡಿದ್ದಾರೆ. ಬಟ್ ಹಳೆ ಕಾಲದಲ್ಲಿ ಮಾಡಿರ್ತಾರೆ ಅಂದ್ರೆ ಏನೋ ಒಂದು ರೀಸನ್ ಇದ್ದಾನೆ ಮಾಡಿರ್ತಾರೆ. ರೀಸನ್ ಇಲ್ಲದೆ ಏನು ಮಾಡಕ್ ಹೋಗಲ್ಲ, ಅದು ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಪರಂಪರೆ ಉಳಿಸ್ಕೊಂಡು ಹೋಗ್ಬೇಕು. ದೊಡ್ಡವರು 200 ವರ್ಷದಿಂದ ಇತಿಹಾಸ ಇದೆ ಅಣ್ಣ. ಎಷ್ಟು ವರ್ಷದಿಂದ ಇತಿಹಾಸ ಇದೆ ಅಣ್ಣ ನಿಮಗೆ? ಆರ್ಗ್ಯಾನಿಕ್ ತಟ್ಟೆ.
ಇದು ನೀನೇ.